ಆಮೇಲೆ ಇದಕ್ಕೆ ಮೊದಲು ಡಿ ಸಿ ಸಿ ಒ ಹತ್ರ ನಾನು ಮಾತಾಡ್ತೀನಿ. ನಾನು ಯಾವುದೇ ವಿಷಯಕ್ಕೆ ಡಿ ಸಿಗೆ ಮಾತಾಡಿ ಇದು ಮಾತಾಡೋಕ್ಕಾಗಿಲ್ಲ. ಸಿ ಒ ನನ್ಗೆ ಗೊತ್ತಿರೋರು, ನಾನು ಅಂಬೇಡ್ಕರ್ ನಿಗಮದಲ್ಲಿದ್ದಾಗ ನನ್ನ ಹತ್ರ ಇದ್ದಿರೋರು ಯಾರು ಸಿ ಇ ಒ ಜಿಲ್ಲಾ ಪಂಚಾಯತ್. ಮೊನ್ನೆ ಏನಕ್ಕೆ ಫೋನ್ ಮಾಡಿದ್ರೆ, ಸರ್ ನಾನು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇದ್ನಲ್ಲ ಸರ್ ಅಂದರು. ಅವರು ಏನು ತೊಂದರೆ ಇಲ್ಲ, ಅವರು ನಮ್ಮ ಜನಾಂಗದ ಪರವಾಗಿ ಇದ್ದಾರೆ. ಡಿ ಸಿನೂ ಒಳ್ಳೆಯವರೇ, ಡಿ ಸಿ ರವಿ ಅಲ್ಲ, ಅವರು ಒಳ್ಳೆಯವರೇ. ನಮ್ಮ ಇನ್ನೇನು ಇವ್ರು ಹೇಳಂಗಿಲ್ಲ, ಇವರು ನಮ್ಮ ಫೇವರೇ. ಯಾರು ನಮ್ಮ ಸರ್ವೇಶ್ ಅವರು ಪಾಪ ಯಾವುದು ಅಷ್ಟೇ ಒನ್ ಸೈಡೆಡ್ ಇಲ್ಲ, ಅವರು ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವರು ಮುಂದೆ ಹೋಗೋದಲ್ಲ. ಈಗ ನಾನೇ ಅವ್ರನ್ನ ಹಾಕಿದ್ದು, ಹಿಂಗೆ ಕಂಟಿನ್ಯೂ ಹಾಕೊಂಡು ಬಂದಿದ್ದಾರೆ ಸರ್ವೇಶ್ ಅವ್ರನ್ನ. ನನ್ನ ಶಿಷ್ಯ, ಅವ್ರು ಚೆನ್ನಾಗಿ ಕೆಲಸ ಗೊತ್ತು, ಅವ್ರು ಚೆನ್ನಾಗಿ ಕಲ್ತಿದ್ದಾರೆ. ಆಮೇಲೆ ಯಾರನ್ನೇ ಕೇಳಿ ಯಾವ ಜನದ ವರ್ಗ ಕೇಳಿದ್ರು ಅವ್ರು ಒಪ್ಕೊಂತಾರೆ. ಇಂಥ ಜನ ಅಂತಲ್ಲ, ಇದು ನಮ್ಮ ಜನದಿಂದ ಹಿಡಿದು ಎಲ್ಲ ಜನಾಂಗದ ಅಂತ ಅಧಿಕಾರಿ ಇವರು. ಇವರು ಇರ್ಬೋದು, ನಮ್ಮ ಸಿ ಎಮ್ ಸಿ ಸೀದರ್ ಇರ್ಬೋದು, ಇವರೆಲ್ಲ ನಾನಿದ್ದಾಗಿದ್ದವರು ಇನ್ನೂ ಇದ್ದಾರೆ. ಸೊ ಅದು ಒಳ್ಳೆ ಅಧಿಕಾರಿಗಳು ಇರ್ತಾರೆ, ಬೇರೆಯವರು ಹೋಗ್ತಾರೆ. ಈಗ ತಹಸೀಲ್ದಾರ್ ಆಫೀಸಲ್ಲಿ ನೋಡಿದ್ರೆ ವರ್ಗಾವಣೆಗಳಾಯಿತು ಅಂಥ ಕಡೆ ನೀವೆಲ್ಲ ಮಾಡಲೇಬೇಕು. ಕೆಲವರು ಭಾಳ ದಂಧೆ ಆಗ್ಬಿಟ್ಟಿದೆ ಅಲ್ಲೆಲ್ಲ. ಅದು ಹೋರಾಟ ಮಾಡಿ ಅಂತ ಹೇಳಲ್ಲ, ಏನೋ ಇದ್ರೆ ಹೇಳಿ ನಾವು ಬಗೆಹರಿಸೋಣ ಹೇಳ್ಬಿಟ್ಟು ಅವ್ರಿಗೆ. ಬಂದು ನಮ್ಮ ತಾಲೂಕು ಲೇಡಿನೇ ನಮ್ಮ ತಹಸೀಲ್ದಾರು, ಇದೇ ತಾಲೂಕಿನವರಾದ್ರಿಂದ ನಾವು ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋಣ ವಿಷಯಗಳು ನಾವೆಲ್ಲ ಏನಾದ್ರು ಬೇರೆ ಆಫೀಸಲ್ಲಿ. ಇದು ಸಂಬಂಧಪಟ್ಟಂಗೆ ನಾನು ನಿಮ್ಗೆ ಆಶ್ವಾಸನೆ ಕೊಡೋದು ಇಷ್ಟೇ. ಇದನ್ನ ತೊಂಬತ್ತ ಮೂರು ಗೆಜೆಟ್ ಆಗೋದ್ರಿಂದ ಮಜರಾ ಗಡ್ಡೂರಲ್ಲಿ ಆಫೀಸ್ ಇದೆ. ನಾನು ಎರಡು ಮೂರು ಮೀಟಿಂಗ್ ಮಾಡಿದ್ದೀನಿ ಅಲ್ಲಿ. ಪಂಚಾಯಿತಿ ವೈಸ್ ನಾನು ಇಡೀ ತಾಲೂಕು ಸುತ್ತಿದಾಗ ಅಲ್ಲೇ ಮೀಟಿಂಗ್ ಮಾಡಿದ್ದೀನಿ, ಬೇರೆ ಟೈಮಲ್ಲಿ ಮೀಟಿಂಗ್ ಹೋಗಿದ್ದೀನಿ. ಅವ್ರ ಜೊತೆಗೆ ನಾನು ಸಂವಾದ ಮಾಡಿದ್ದೀನಿ, ಕೆಲವು ಚರ್ಚೆ ಮಾಡಿದ್ದೀನಿ. ಆಮೇಲೆ ನಮ್ಮ ಜನಗಳಿಗೆ ಏನೇನು ಅನುಕೂಲ ಬೇಕು ಅನ್ನೋದಿಗೆ ಗೊತ್ತಲ್ಲ, ನಮ್ಮ ಕಾಂಗ್ರೆಸ್ ಏನೇನು ಕೊಡ್ತಿರೋ ನಿಮಗೆ ಅಂತ ಇದು ಸ್ಕೀಮ್ಸ್, ಗ್ಯಾರಂಟಿ ಸ್ಕೀಮ್ಸ್ ಇದಾವಲ್ಲ, ಅದು ಭಾಳ ಅನುಕೂಲ ಆಗಿದೆ. ಅಂದರೆ ಬ್ಯಾಲೆನ್ಸ್ ಇತ್ತಲ್ಲ, ಕೆಲವು ಮನೆಗಳಿಗೆ ಐವತ್ತು ಅರವತ್ತು ತೊಂಬತ್ತು ಕೆ ಜಿವರೆಗೂ ಹೋಗಿದೆ ಒಂದೇ ಸರಿ ಕೊಟ್ಟಿರೋದ್ರಿಂದ. ಆಮೇಲೆ ಎಲ್ಲ ಫ್ರೀ ಬಸ್ಸು ಇನ್ನೂರು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ. ಕಾಂಗ್ರೆಸ್, ನಾವು ಕಾಂಗ್ರೆಸ್ ರೂಲಿಂಗ್ ಗೌರ್ಮೆಂಟಲ್ಲಿ ಇರೋದು. ನಾನು ಅಲ್ಲಿ ಇಂಡಿಪೆಂಡೆಂಟ್ ಗೆದ್ದರು, ಕಾಂಗ್ರೆಸ್ ಸಪೋರ್ಟೆಡ್ ಕ್ಯಾಂಡಿಡೇಟ್ ಗೆದ್ದಿದ್ದು. ಈಗ ಸರ್ಕಾರ ನಮ್ಮದು. ಈಗ ನನಗೂ ಅಧಿಕಾರ ಇದೆ ಸರ್ಕಾರದಲ್ಲಿ ಮಾತಾಡೋಕ್ಕೆ. ಈಗ ಹೋದ್ರೆ ಸಿ ಎಂ ಅಷ್ಟೇ, ಹೋದ್ರೆ ನಾಗೇಶ್ ಅಂತಾರೆ, ಡಿ ಕೆನೂ ಅಷ್ಟೇ. ಅವರು ನಮ್ಮ ಗುರುಗಳು, ನಿಮ್ಗೆ ಗೊತ್ತೇ ಇದೆ. ಅವ್ರ ಜೊತೆ ಕೆಲಸ ಮಾಡಿರೋದು ನಾನು. ಅವ್ರ ಮಿನಿಸ್ಟರ್ದಾಗ ನಾನೇ ಅವ್ರ ಜೊತೆಲಿ ಇದ್ದಿದ್ದು ಡಿಪಾರ್ಟ್ಮೆಂಟಲ್ಲಿ, ನಾನೇ ಟೆಕ್ನಿಕಲ್ ಅಸಿಸ್ಟೆಂಟ್ ಅವ್ರಿಗೆ. ಅವಾಗ ಅದೇ ಟೆಕ್ನಿಕಲ್ ಆಗಿದೆ ನಾನು. ಹಿಂಗೆಲ್ಲ ಇದೆ ನಮ್ಮದು ಕಾಂಗ್ರೆಸ್ಸಲ್ಲಿ ಬಾಂಧವ್ಯ. ಆಮೇಲೆ ನಾವು ಆವತ್ತಿಂದಾನೂ ನಮ್ಮ ಕಾಂಗ್ರೆಸ್ ನಂಬ್ಕೊಂಡು ಬಂದವರು. ಇವತ್ತು ಅಷ್ಟೇ, ಏನಾದರೂ ನಂಬಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಅಷ್ಟೇ, ಇನ್ನು ಯಾವುದು ನಮಗೆ ಮಾಡಲ್ಲ. ಸೊ ಕಾಂಗ್ರೆಸ್ ಪಕ್ಷ ನಮ್ಮದು ಗೌರ್ಮೆಂಟ್ ರೂಲಿಂಗ್ ಇದ್ದಾಗ ನಮ್ಗೆ ಯಾಕೆ ಅನುಕೂಲ ಆಗಲ್ಲ ಅನ್ನೋದು ನನ್ನ ಪ್ರಶ್ನೆ. ಅದು ನನಗೆ ಬಿಡಿ, ನಾನು ಸರ್ಕಾರದ ಮಟ್ಟಿಗೆ ಹೋರಾಡ್ತೀನಿ, ಡಿ ಸಿಗೆ ಮಾತಾಡ್ತೀನಿ, ಸಿ ಒಗೆ ಮಾತಾಡ್ತೀನಿ. ಇಲ್ಲಿ ನಮ್ಮ ಸರ್ವೇಶ್ಗೆ ಎಲ್ಲ ಸರ್ವೆ ಮಾಡಿ ಆದಮೇಲೆ ರಿಪೋರ್ಟ್ ಏನು ಹಾಕ್ಬೇಕು ಅಂತ ಅವ್ರಿಗೆ ಹೇಳಿ ರಿಪೋರ್ಟ್ ಹಾಕ್ಸೋಣ. ಅವ್ರ ಮೇಲೆ ದೂಷಣೆ ಮಾಡೋಕ್ಕಾಗಲ್ಲ, ಸರ್ವೇಶ್ದು ಏನಿಲ್ಲ ಇಲ್ಲಿ. ಇದು ಗೆಜೆಟಲ್ಲಿ ಮಾಡಿಫಿಕೇಶನ್ ಆಗೋದ್ರಿಂದ ನಾವು ಗ್ರಾಮಸ್ಥರ ಒಪಿನಿಯನ್ ತಗೊಳ್ಳೋಕೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ಬೋದು. ಈಗ ಈ ಸಮ್ಮರ್ ಬೇರೆ, ನೀವು ಜಾಸ್ತಿ ದಿವಸ ಹಿಂಗೆ ಕುತ್ಕೊಂಡು ಮುಂದುವರ್ಸ್ಕೊಂಡು ಹೋದ್ರೂ ಜನಗಳಿಗೆ ಅನಾರೋಗ್ಯ ಆಗ್ಬೋದು, ಹೆಣ್ಮಕ್ಳಿಗೆ ಕೆಲಸ ಕಾರ್ಯಗಳಿಲ್ಲ ಇರ್ತದೆ. ನೀವು ಲೀಡರ್ಗಳು ಅಷ್ಟೇ, ಪಾಪ ಎಲ್ಲ ಲೀಡರ್ಗಳು ಇದ್ದೀರಾ, ನಮ್ಮ ಜನಾಂಗ ಲೀಡರ್ಗಳೆಲ್ಲ ಈ ತಾಲೂಕು ಲೀಡರ್ಗಳೆಲ್ಲ ಇಲ್ಲೇ ಇದ್ದೀರಾ. ಹಾಂ, ನಿಮ್ಗೆ ಕಂಡ್ರೆ ನನ್ನ ಖುಷಿ. ಅದರಲ್ಲಿ ನಮ್ಮಲ್ಲಿ ಕಾರ್ಯಕ್ರಮಗಳು ಮಾಡಿದಾಗ ನೀವು ಆಡಿ ಆಡ್ತಿರಲ್ಲ, ಆವಾಗ ಆವಾಗ ನಮ್ಮ ಕಿವಿಯಲ್ಲಿ ಗುನುಗ್ತಾ ಇರ್ತದೆ ಹಾಡುಗಳು ಅವೆಲ್ಲ. ಹಾಂ, ಅಂಥ ಆ, ಸಂಘ ನಿಮ್ಮದು, ನಮ್ಮ ದ- ದಲಿತ ಸಂಘ. ಆ? ಬ- ಬರೀ ಇದೊಂದೇ ಅಲ್ಲ, ರಸಮಂಜರಿ ಕಾರ್ಯಕ್ರಮ ಇರ್ಬೋದು. ಮೊನ್ನೆ ಆವಣಿಯಲ್ಲಿ ನಮ್ಮ ಸತೀಶು ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ವರ್ಷ ವರ್ಷನೂ ಮಾಡ್ತಾರೆ ಪಾಪ ಅವರು. ಆ? ಎಲ್ರಿಗೂ ಸನ್ಮಾನ ಮಾಡೋದು, ಅದೊಂದು ವಾಡಿಕೆ ರೂಢಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಅಂಥದ್ಕೆಲ್ಲ ಎಂಕರೇಜ್ ಮಾಡ್ಬೇಕು ನಾವು, ಅಂಥದ್ಕೆಲ್ಲ ಎಂಕರೇಜ್ ಮಾಡ್ಬೇಕು ನಾವು. ನೋಡಿ, ಈಗ ನಾನು ಇಷ್ಟು ಹೇಳಿದ್ದೀನಿ. ಈಗ ನಾವು ಇಲ್ಲಿ ಎಲ್ಲರ ಮುಂದೆನೂ ವಾದ ವಿವಾದ ಬೇಡ. ಇದನ್ನು ಕೇಳ್ಕೊಂಡು ಲಾಲ್ಸ್ಕೊಂಡು ಸಪ್ರೇಟಾಗಿ ನೀವು ಲೀಡರ್ಸ್ ಹತ್ರ ಆ, ಬಂದು ಮಾತಾಡಿ ನಾಳೆ. ಆ, ನಾನು ಮಧ್ಯಾಹ್ನ ಮೇಲೆ ಮತ್ತೆ ನನಗೆ ಒಂದು ಮೀಟಿಂಗ್ ಇದೆ ಆ, ಬಿದಿರಳ್ಳಿಯಲ್ಲಿ ಸಾಯಂಕಾಲ ನಾಲ್ಕು.